ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Ananya vlog.
ನಾನು ಮಮ್ಮಿ ಬೆಳಿಗ್ಗೆ ಬೇಗನೆ ಎದ್ದು ಮಾರ್ಕೆಟ್ಗೆ ಹೋಗಿದ್ವಿ. ನಾವು ಹೋದಾಗ ಆಲ್ಮೋಸ್ಟ್ ಮಧ್ಯಾಹ್ನನೇ ಅಂದ್ಕೊಳ್ಳಿ, ಅಷ್ಟೇನು ರಶ್ ಇರಲಿಲ್ಲ. ಒಂದು ಹನ್ನೊಂದು ಗಂಟೆ ಆಗಿತ್ತೇನೋ ಮೇ ಬಿ. ಹೂವು ಮತ್ತು ಹಣ್ಣು ತರೋಣ ಅಂತ ಹೋಗಿದ್ವಿ ಹಬ್ಬಕ್ಕೆ. ನಾವೇನು ಅಷ್ಟು ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಸಿಂಪಲಾಗೆ ಮಾಡೋದು. ಅದಕ್ಕೆ ತರೋಣ ಅಂತ ಹೋಗಿದ್ವಿ. ಈ ಈ ಹಾರ ಎಲ್ಲ ನೋಡ್ತಿದ್ದೀರಲ್ಲ, ಈ ಹಾರ ಎಲ್ಲ ಎರಡು ಸಾವಿರ ಒಂದು ಸಾವಿರ ಆ ರೇಂಜು. ನಾವೆಲ್ಲ ಅಷ್ಟೆಲ್ಲ ಕೊಟ್ಟೆಲ್ಲ ತೊಗೊಂಡಿಲ್ಲ, ಸಿಂಪಲ್ಲಾಗಿ ಮಾಡೋದ್ರಿಂದ ಯಾ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದ್ವಿ. ತುಂಬ ರೇಟ್ ಅಂದ್ಕೊಳ್ಳಿ. ಆಮೇಲೆ ಹಣ್ಣುಗಳು ಅಷ್ಟೇ, ತಟ್ಟೆಗೆ ಎಷ್ಟು ಇಡ್ತೀವಿ ಅಷ್ಟು ತೊಗೊಂಡು ಮನೆಗೆ ಬಂದ್ಬಿಟ್ವಿ. ಮನೆಗೆ ಬಂದಮೇಲೆ ನನ್ನ ತಂಗಿ ಮಮ್ಮಿ ಇಬ್ಬರು ಸೇರಿ ತಿಂಡಿಗಳನ್ನ ಮಾಡಿಕೊಂಡ್ರು. ಮಾಮೂಲಿ ತಟ್ಟೆಗೆ ಯಾವ್ಯಾವ ತಿಂಡಿ ಬೇಕೋ ಅಷ್ಟಷ್ಟು ತಿಂಡಿನ ಮಾಡಿಕೊಂಡ್ರು. ಕರ್ಜಿಕಾಯಿ, ತಂಬಿಟ್ಟು, ಎಳ್ಳುಂಡೆ, ರವೆ ಉಂಡೆ, ನಾಲ್ಕು ತಿಂಡಿ ಮಾಡಿದ್ವಿ. ಆಮೇಲೆ ಮಾಮೂಲಿ ನೈಟ್ ಅಷ್ಟರಲ್ಲೇ ಎಲ್ಲ ಕೆಲಸ ತಿಂಡಿದೆಲ್ಲ ಮುಗಿಸ್ಕೊಂಡು ನೈಟೇನೆ ಸ್ವಲ್ಪ ದೇವರಿಗೆ ಅಲಂಕಾರ, ಅಂದರೆ ಅಲಂಕಾರ ಒಂದು ಬೆಳಿಗ್ಗೆ ಮಾಡಬೇಕು, ಆ ಥರ ಇಟ್ಕೊಂಡು ಮಲ್ಕೊಳ್ಳೋಣ ಅಂತ ನೈಟೇ ಸೀರೆ ಎಲ್ಲ ಎಲ್ಲ ಪಿನ್ ಮಾಡ್ತಾಯಿದ್ವಿ. ಈ ಪಿನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂದ್ಕೊಬೇಕು. ಯಪ್ಪಾ, ಅದೆಷ್ಟು ಜ ಸಲ ಜಾರಿ ಜಾರಿ ಹೋಗ್ತಿತ್ತು. ಅಂದರೆ ನನಗೆ ಅಷ್ಟು ಬರಲ್ಲ. ನಾನು ನಾನು ಲಕ್ಷ್ಮಿಗೆ ಉಡಿಸ್ತಾ ಇರೋದೇ ಸೀರೆ ಎಲ್ಲ ಹೋದ ವರ್ಷದಿಂದ. ಮುಂಚೆ ಎಲ್ಲ ಲಕ್ಷ್ಮಿ ಅಲಂಕಾರ ಪ್ರತಿಯೊಂದು ನಮ್ಮ ಡ್ಯಾಡಿ ನೋಡ್ಕೊತಿದ್ರು. ಹೋದ ವರ್ಷದಿಂದ ನಾನು ಮಾಡ್ತೀನಿ ಅಂತ ಮಾಡ್ತಾ ಇರೋದ್ರಿಂದ ನಂಗೊಂದು ಸ್ವಲ್ಪ ಕಷ್ಟ ಆಯಿತು ಸೀರೆ ಪಿನ್ ಮಾಡೋದು. ಹೋದ ವರ್ಷ ಬೇಗ ಮಾಡಿದ್ದೆ, ಈ ವರ್ಷ ಅಂತೂ ಅದು ಮತ್ತೆ ಕಳಿಯೋದು ಹಾಕೋದು ಕಳಿಯೋದು ಹಾಕೋದು ಇದ್ದೇ ಆಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಬಂದಂಗೆ ಉಡ್ಸೋಣ ಅಂದ್ಬಿಟ್ಟು ಉಡ್ಸ್ದೆ. ನೋಡ್ತಿರ್ಬೋದು ನೀವೇ. ಅದಾದಮೇಲೆ ಮಾಮೂಲಿ ಪಿನ್ನೆಲ್ಲ ಮಾಡಿಕೊಂಡು ಅಲ್ಲಿ ಇಡೋಕ್ಕೆ ಎಲೆ ಮೇಲೆ, ಬಾಳೆ ಎಲೆ ಮೇಲೆ ಅಕ್ಕಿ ಅದೆಲ್ಲ ಹಾಕಿ ಆಮೇಲೆ ಬಿಂದಿಗೆ ಇಡಬೇಕು ಅಂದರು. ಸರಿ ಅಂದ್ಬಿಟ್ಟು ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಬಿಂದಿಗೆ ಎಲ್ಲ ಇಟ್ಟ ಮೇಲೆ ಬಿಂದಿಗೆಗೆ ಕಳ್ಶದ ಸಾಮಾನು ಅಂತ ಬರುತ್ತೆ, ಕಳ್ಶದ ಹಾಕ್ ಕಳ್ಶದ ಒಳಗಡೆ ಹಾಕೋಕ್ಕೆ. ಅದ್ರ ಹೆಸರೆಲ್ಲ ನಂಗೆ ಅಷ್ಟೇ ಸರಿಯಾಗಿ ಗೊತ್ತಿಲ್ಲ. ಕಳ್ಶದ ಸಾಮಾನು ಅಂದರೆ ಅಂಗಡಿಗಳಲ್ಲಿ ಕೊಡ್ತಾರೆ. ನಮ್ಮ ಡ್ಯಾಡಿ ಮೊದಲೇ ಈ ಥರ ಎಲ್ಲ ಹಾಕಿದ್ರು. ನಮ್ಮದೇ ಅಂಗಡಿ ಇದೆ, ಮೊದಲೇ ಹಾಕಿದ್ರಿಂದ ನನಗೇನು ಅಷ್ಟು ಸರಿಯಾಗಿ ನೇಮ್ ಎಲ್ಲ ಗೊತ್ತಿಲ್ಲ. ಕಳ್ಶದ ಸಾಮಾನೆಲ್ಲ ಅದಕ್ಕೆ ಹಾಕಿ ಆಮೇಲೆ ಏನು ತೆಂಗಿನಕಾಯಿನ ಇಡಬೇಕು ಅದಕ್ಕೆ. ನೋಡಿ ನೀವೇ.
ಕಳ್ಸದ ಬರ್ಬೇಕಾ?
ಗಾಯ್ಸ್, ಏನೋ ಹೊಸ್ದಾಗೆಲ್ಲ ಮಾಡ್ತಾಯಿದ್ದೀವಿ.
ನಾ ಹೇಳ್ದೆ, ಹೇಳೋರ್ ಮತ್ತೆ ಕೇಳೋದು ಕೇಳಿದ್ರೆ ನಾನು ಹೇಳಲ್ಲ.
ಈ ವಿಡಿಯೋ ಬಂದು ಬೆಳಗ್ಗೆದು. ನೈಟೇ ಸೀರೆ ಎಲ್ಲ ಉಡ್ಸಿ ಮಲ್ಕೊಂಡ್ಬಿಟ್ಟೆ. ಇದು ಬೆಳಗ್ಗೆ ಬೇಗನೆ ಎದ್ದು ಲಕ್ಷ್ಮಿಗೆ ಅಲಂಕಾರ ಮಾಡ್ತಾ ಇರೋದು. ನಾನು ನೈಟ್ ಸೀರೆ ಉಡ್ಸಿದ್ರು ಕೂಡ ತಿರ್ಗಾ ಬೆಳಗ್ಗೆ ಎದ್ದು ಸೀರೆ ಉಡ್ಸಿದ್ದೀನಿ. ನೋಡಿ, ಈ ಥರ ಕಾಣ್ತಾ ಇತ್ತು ನಮ್ಮ ಮನೆಯ ಲಕ್ಷ್ಮಿ. ನಾವಷ್ಟು ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಸಿಂಪಲಾಗಾದರೂ ಚೆನ್ನಾಗಿ ಮಾಡ್ತೀವಿ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗೆ ದೇವ್ರ ಫೋಟೋಗಳಿಗೂ ಈ ಥರ ದುಡ್ಡಿಂದು ಹಾರ ಥರ ಮಾಡಾಕಿದ್ವಿ. ಹಾಕಿರಲಿಲ್ಲ, ಕೂರಿಸ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಡ್ಯಾಡಿ ಹಾಕ್ಬಿಡು ದೇವ್ರ ಫೋಟೋಗಳಿಗೂ ಈ ಥರ ಅಂದರು. ಸರಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ದೇವ್ರ ಫೋಟೋಗಳಿಗೂ ಈ ಥರ ಹಾಕಿದೆ. ಒಂಥರ ಚೆನ್ನಾಗಿ ಕಾಣ್ತಿತ್ತು. ಈ ಥರ ನೋಡಿ, ನಮ್ಮ ಮನೆಯ ಲಕ್ಷ್ಮಿ ಈ ಥರ ಕಾಣ್ತಿತ್ತು. ಒಂಥರ ಚೆನ್ನಾಗಿತ್ತು. ಈ ವಿಡಿಯೋ ಬಂದು ಸಂಜೆಯಲ್ಲಿ ಸಂಜೆಯಲ್ಲಿ ಕುಂಕುಮ ಕರಿಯಕ್ಕೆ ಹೋಗೋದಕ್ಕೆ ಮುಂಚೆ ಮನೇಲಿ ಪೂಜೆ ಮಾಡ್ಬಿಟ್ಟು ಹೋಗೋಣ ಅಂತ ಪೂಜೆ ಮಾಡ್ತಾಯಿದ್ದೆ. ನನಗೆ ಸರಿಯಾಗಿ ವೀಡಿಯೋ ಮಾಡ್ಕೊಂಡು ಕೊಡೋಕ್ಕೆ ಯಾರೂ ಇಲ್ಲದೆ ಇರೋ ಕಾರಣ ನಾನು ಸರಿಯಾಗಿ ಯಾವ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಸಂಜೆಯಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ನನ್ನ ತಂಗಿ ಕುಂಕುಮ ಕರಿಯೋಕ್ಕೆ ಅಂತ ಹೊರಟಿದ್ವಿ. ನೀವೇ ನೋಡಿ.
ಇವಾಗ ಅರಿಶಿನ ಕುಂಕುಮ ಕರಿಯಕ್ಕೆ ಹೋಗ್ತಾ ಇದೀವಿ.
ನಾವು ಹೆಂಗ್ ರೆಡಿ ಆಗಿದ್ದೀವಿ ಅಂತ ಕಮೆಂಟ್ ಮಾಡಿ.
ಇವಾಗ ಕುಂಕುಮ ಕರಿಯಕ್ಕೆ ಹೋಗ್ತಾ ಇದೀವಿ. ಈ ಥರ ರೆಡಿ ಆಗಿದ್ದೀವಿ. ಸಂಜೆ ಸಿಕ್ಸ್ ಆಗಿರ್ಬೋದು ಮೇ ಬಿ. ಅರ್ಶಿನ ಕುಂಕುಮಕ್ಕೆ ಕರ್ಸಿದೀನಿ ಗಾಯ್ಸ್ ನಮ್ಮ ಅಣ್ಣನ.
ಓಹೋ, ಚೂಡಿದಾರ ಕೊಡು ಹಾಕತ್ತೀನಿ.
ನಮ್ಮ ಇನ್ನೊಬ್ರು ಅಣ್ಣ ಮದ್ವೆ ಆಗೋರೆಲ್ಲ ಹೊಸ್ದಾಗಿ, ಅದಕ್ಕೆ ಕರ್ಸಿದೀವಿ ಹಬ್ಬಕ್ಕೆ.
ನಮ್ಮಣ್ಣ ಅತ್ತಿಗೆ ಬಂದಿದ್ದರು, ಹೊಸ್ದಾಗಿ ಮದುವೆ ಆಗಿದ್ದಾರೆ ಅಂತ ಕರೆಸಿದ್ವಿ. ಅದ್ರ ಜೊತೆಗೆ ನಮ್ಮ ಅಕ್ಕ ಮತ್ತು ನಮ್ಮ ಅಣ್ಣನೂ ಬಂದಿದ್ದರು. ನಾನು ಅವ್ರ ಮನೆಗೆ ಹೋಗಿದ್ದೆ, ಅವ್ರು ನಮ್ಮ ಮನೆಗೆ ಬಂದಿದ್ದರು. ಆ ಥರ ಕುಂಕುಮಕ್ಕೆ ನಾನು ಹೋಗಿದ್ದೆ ಅಲ್ಲಿಗೆ. ಅದಕ್ಕೆ ನಮ್ಮ ಅಕ್ಕನನ್ನು ನಮ್ಮ ಅಣ್ಣ ಕರ್ಕೊಬಂದಿದ್ದಾರೆ.
Advance happy birthday.
Advance happy birthday YouTuber Ananya vlog.
Raji mummy.
ಯಾವ
ಇದೆಲ್ಲ ನಮ್ಮ ದೊಡ್ಡಮ್ಮ ಮನೆ. ಇದು ನಮ್ಮ ದೊಡ್ಡಮ್ಮನ ಮನೆ ಲಕ್ಷಿ ಕೂರಿಸಿರೋದು.
ಯಾವಾಗ ದೇವ್ರ ಹೆಸರು ಮಗ ಅನನ್ಯ?
ಈ ವ್ಯಕ್ತಿನ ಈಗ ತಾನೇ ಎಲ್ಲ ನೋಡಿದ್ವಿ, ಯಾರಿದು?
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. Thank you.